ಅಡವಿಯಲ್ಲಿ ಜನಿಸಿದರು ಬೆಳವಿಗೆಯಡವಿಯೊಳಗಿನ್ನವರ ಬಾಳಿಕೆಗೆ ಅಡವಿಯೇ ನೆಲ ಮನೆಯದಲ್ಲದೆ ಪಾಂಡುಪುತ್ರರಿಗೆ. ಪೊಡವಿಯೊಡೆತನ ಸಲ್ಲದವರನು ನಡೆಸುವುದು ಕಾಲದಲ್ಲಿ ರಾಜ್ಯವ ಕೊಡುವುದಾವಂಗದಲ್ಲಿ ಮತವಲ್ಲೆಂದನ ಶಕುನಿ. ತಿಮಿರವಡಗಿದ ಲೋಕ ಶಿಕ್ಷಾಕ್ರಮಣವಡಗಿದ ದಂತಿ ಕರ್ಮ ಭ್ರಮೆಗಳಡಗಿದ ಯೋಗಿರಜೆಯ ರುಜೆಯಡಗಿದ ನರೋತ್ತಮನು. ಹಿಮವಡಗಿದ ಸರೋಜದಂತಿಹುದ ಮಲಮತ ಕೇಳ್ಪಗೆಗಳಡಗಿದ ಡಮರ ಪದವೆನಿಸುವುದು ಚಿತ್ತೈಸೆಂದನ ಶಕುನಿ. ಬಿಡದೆ ಸುಖ ದುಃಖಗಳೊಳೊಂದನು ಹಿಡಿದು ಸದ್ವ್ಯವಹಾರ ಮುಖದಲ್ಲಿ ನುಡಿಯಲೊಂದರ ತುಷ್ಟಿಯೊಂದರ ನಷ್ಟ ತನಗಹುದು. ಹಿಡಿಯುವುದಿಹ ಪರವೆರಡರೊಳಗಳ ವಡಿಕೆ ತನಗಹುದೊಂದನೊಂದನು ಬಿಡುವುದಲ್ಲದೆ ಬೇರೆ ಮತವಿಲ್ಲೆಂದನ ಶಕುನಿ. ಭಾವಮೈದುನ ನಣ್ಣ ತಮ್ಮನು ಮಾವನಳಿಯನು ಪುತ್ರ ಮಿತ್ರರು ಸೇವಕರು ಸಜ್ಜನರು ಸುಜನರು ಸತ್ಯಯುತರೆಂದು ಭಾವಿಸಿದರ್ ಆರುವನು ನಿನ್ನಯ ಜೀವವುಳ್ಳನ್ನೆ ಬರ ನಿನ್ನಯ ದೈವಗತಿಯೆಂದದನು ನಂಬಿಹುದೆಂದನ ಶಕುನಿ. ಹೀಗೆಯೇ ಮುಂದುವರಿಯುತ್ತ ಪಾಂಡವರು ಹುಟ್ಟಿದುದು ಅಡವಿಯಲ್ಲಿ, ಬೆಳೆದಿದ್ದೂ ಅಡವಿಯಲ್ಲಿ, ಅವರು ಬಾಳಬೇಕಾದುದು ಅಡವಿಯಲ್ಲಿಯೇ. ಅವರಿಗೆ ರಾಜ್ಯದೊಡೆತನ ಸಿಕ್ಕಲೇಬಾರದು. ಅವರನ್ನು ಈಗಲೇ ಅಡವಿಯ ಕಡೆಗೆ ಕಳಿಸಬೇಕು. ಅವರಿಗೆ ರಾಜ್ಯವನ್ನು ಕೊಡುವುದು ಯಾವ ರೀತಿಯಲ್ಲಿಯೂ ಸರಿಯಲ್ಲ ಎನ್ನುವುದು ನನ್ನ ಅಭಿಪ್ರಾಯ.
ಕತ್ತಲು ಅಡಗಿ ಬೆಳಕಾದ ಲೋಕ, ಸೆರೆ ಹಿಡಿದು ಪಳಗಿಸಿದ ಆನೆಗೆ ಸ್ವಾತಂತ್ರ್ಯ, ಕರ್ಮದ ಭ್ರಮೆಯು ನಾಶವಾದ ಯೋಗಿ, ರೋಗವನ್ನು ಕಳೆದುಕೊಂಡ ಮನುಷ್ಯ, ಹಿಮದ ಹೊಡೆತವು ಹೋದ ಕಮಲ, ಇವುಗಳಂತೆ ಒಬ್ಬನು ಇರಬೇಕು ಎನ್ನುವುದು ಸರಿಯಾದ ಅಭಿಪ್ರಾಯ. ಶತ್ರುಗಳು ನಾಶವಾದರೆ ಅದೇ ದೇವ ಪದವಿ. ಇದನ್ನು ಆಲೋಚಿಸು. ಮನುಷ್ಯನಿಗೆ ಒದಗುವ ಸುಖ ದುಃಖಗಳಲ್ಲಿ ಒಂದನ್ನೇ ಗಮನದಲ್ಲಿಟ್ಟುಕೊಳ್ಳಬೇಕು. ವ್ಯವಹಾರದಲ್ಲಿ ಸುಖದಿಂದ ಸಂತೋಷವೂ ದುಃಖದಿಂದ ನಷ್ಟವೂ ಆಗುತ್ತದೆ. ಇಹಪರ ಲೋಕಗಳಲ್ಲಿ ಒಂದನ್ನೇ ಹಿಡಿದು ಮತ್ತೊಂದನ್ನು ಬಿಡಬೇಕು. ಪರಲೋಕವನ್ನೇ ನಂಬಿಕೊಂಡರೆ ಇಹದಲ್ಲಿ ಸುಖವು ದೊರೆಯುವುದಿಲ್ಲ ಎಂಬುದು ನನ್ನ ಅಭಿಪ್ರಾಯ. ನೀನು ಬದುಕಿರುವವರೆಗೂ ಇವನು ನನ್ನ ಭಾವ, ಇವನು ಮೈದುನ, ಇವರು ಅಣ್ಣ, ತಮ್ಮ, ಮಾವ, ಅಳಿಯ, ಮಕ್ಕಳು, ಸ್ನೇಹಿತರು, ಸೇವಕರು, ಸಜ್ಜನರು, ಸತ್ಪುರುಷರು, ಸತ್ಯವಂತರು ಎಂದು ನಂಬಬೇಡ. ಬದುಕಿರುವವರೆಗೂ ಒದಗುವ ಎಲ್ಲದನ್ನೂ ದೈವಗತಿ ಎಂದು ನಂಬು. ಇನ್ನೂ ಮುಂದುವರಿಯುತ್ತಾ ಹೀಗೆ ಹೇಳುತ್ತಾನೆ.